ನಮ್ಮ ಕರೆಗೆ ಓಗೊಟ್ಟು ತುಂಬಾ ಖುಷಿ ಆಗ್ತದೆ. ನಮ್ಮ ಹೆಮ್ಮೆಯ ಸಂಸದರು ಬಂದಿದ್ದಕ್ಕೆ ನಾನು ಅವ್ರಿಗೆ ಚಿರಋಣಿಯಾಗಿರ್ತೀನಿ. ಹಾಗೇನೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರಿಗೂ ಒಂದು ನಮಸ್ಕಾರ ಮಾಡ್ತಾ, ಹಾಗೇನೆ ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ನಮ್ಮ ಅರಕಲಗೂಡು ಕ್ಷೇತ್ರದ ಜನತೆ ಬಂದಿದ್ದೀರ, ಮಕ್ಕಳು ಬಂದಿದ್ದೀರ. ಮಕ್ಕಳೇ, ನಾನು ನಿಮ್ಗೆ ಹೇಳೋದಿಷ್ಟೇ, ಇವತ್ತು ನಾವೇನ್ ಸನ್ಮಾನ ಮಾಡಿದ್ದೀವಿ, ಇಬ್ರು ಪಿ ಎಚ್ ಡಿ ಮಾಡಿರೋ ಅಂಥವ್ರು, ಒಬ್ರು ಸ್ಪೋರ್ಟ್ಸ್ ಅಲ್ಲಿ ಭಾರತ ದೇಶ ಪ್ರತಿನಿಧಿಸುವಂಥವ್ರು. ಮುಂದಿನ ಸತಿ ನಾವು ಇದೇ ರೀತಿ ಗಣೇಶನ ಹಬ್ಬ ಸೆಲೆಬ್ರೇಟ್ ಮಾಡ್ಬೇಕಾದ್ರೆ ಇಂಥದ್ದು ಐವತ್ತು ಜನ ಆಗ್ಬೇಕು ಅನ್ನೋದು ನನ್ನೊಂದು ಬಯಕೆ. ಯಾಕಂದ್ರೆ ವಿದ್ಯಾಭ್ಯಾಸ ಮತ್ತೆ ಕಲೆ ಇದೇನಿದೆ, ಇದನ್ನ ನಾವು ಕಲ್ತಷ್ಟು ಮುಂದೆ ಬರಕ್ ಸಾಧ್ಯ ಆಗುತ್ತೆ. ಮತ್ತೆ ಮಕ್ಕಳ ಎಜುಕೇಶನ್ಗೆ ಮುಂದೆ ಏನಾಗ್ಬೇಕು ಅದಕ್ಕೆ ನಾವು ತಲೆ ಕೆಡಿಸ್ಕೊತೀವಿ. ಸಂಸದರಿದ್ದಾರೆ, ಲಾಸ್ಟ್ ಟೈಮ್ ಅವ್ರ ಎಲೆಕ್ಷನ್ ಟೈಮಿಗೆ ಬಂದಾಗ ಇಲ್ಲಿ ಏನು ಕುಂದು ಕೊರತೆ ಎಲ್ಲ ಅವ್ರಿಗೆ ಗೊತ್ತು. ಮುಂದಕ್ಕೆ ಇಲ್ಲಿ ಏನೋ ಒಂದು ಇಂಜಿನಿಯರಿಂಗ್ ಕಾಲೇಜ್ ಆಗ್ಬೇಕು, ಮತ್ತೆ ಏನು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಬೇಕು ಅದೆಲ್ಲ ಅವ್ರಿಗೆ ಗಮನಕ್ಕಿದೆ, ಅದನ್ನ ಮಾಡಿಸ್ಕೊಡ್ತಾರೆ. ಹಾಗೇನೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ರಿಗೂ ಕೃತಜ್ಞನಾಗಿ ನನ್ನ ಒಂದೆರಡು ನಮಸ್ಕಾರ ಹೇಳ್ತಾ ಎಲ್ರಿಗೂ ನನ್ನ ಜೊತೆ ನಾನು ಇರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಕೆಲಸ ಜಾಸ್ತಿ, ಮಾತು ಕಮ್ಮಿ ಆಡುವಂತಹ ಸಿ ಡಿ ದಿವಾಕರ್ ಗೌಡರು ಕೆಲ
ಏ ಮೊಬೈಲ್ ಸಿದ್ಧ ಬನ್ನಿ.
ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ.
ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ.